ಸುದ್ದಿಗಾಗಿ ಸಿದ್ದು ನ್ಯೂಸ್.
ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ. ನಾನು ಮುನೀರ್ ಅವಟಗೇರಿ. ಮುದ್ದೇಬಿಹಾಳ ತಾಲೂಕು ಹಿರೇಮುರಾಳ ಗ್ರಾಮದಲ್ಲಿ ಅಕ್ಬರ್ ಮುಲ್ಲಾ ಇವರ ಅಧ್ಯಕ್ಷತೆಯಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿ ಆಚರಣೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಅಲ್ಲಿಸಾಬ್ ಸುರ್ಪುರ್, ಬ್ರಿಟಿಷರೊಂದಿಗೆ ಹೋರಾಡಿದ ಟಿಪ್ಪು ಸುಲ್ತಾನ್ ರಣರಂಗದಲ್ಲಿ ವೀರ ಮರಣವನ್ನ ಹೊಂದಿ ವೀರಯೋಧ ಆಗಿದ್ದಾರೆ. ಅವರ ಆಡಳಿತ ಅವಧಿಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು ಕೈಗೊಂಡರು ಎಂದು ಹೇಳಿದರು.
ಹಜರತ್ ಟಿಪ್ಪು ಸುಲ್ತಾನ್ ಅವರು ತಮ್ಮ ಬಾಲ್ಯದಲ್ಲಿ ಸಾಕಷ್ಟು ಒಂದು ಚತುರತೆ, ಸಾಕಷ್ಟು ಅವರ ವಿದ್ಯೆಯಲ್ಲಿ ಬಲ್ಲವರು. ತನ್ನ ತಂದೆಯಲ್ಲಿದ್ದಂಥ ಗುಣಧರ್ಮಗಳನ್ನು ಆ, ಹಜರತ್ ಟಿಪ್ಪು ಸುಲ್ತಾನಲ್ಲಿ ಬರಮಾಡ್ತಾ ಇತ್ತು. ಅವರು ಸುಮಾರು ಒಂದು ಏಳನೇ ವಯಸ್ಸಿನಲ್ಲಿ ಸುಮಾರು ಶಾಲೆಯಲ್ಲಿ ಕೂತಾಗ ಒಬ್ಬರು ಫಕೀರರು ಹೊಂಟಿದ್ರು. ಫಕೀರರಪ್ಪ ಅಂದ್ರೆ ಈ ಬರ್ತಾರಲ್ಲ ಮನೆ ಮನೆಗೆ ಭಿಕ್ಷೆ ಬೇಡಲಿಕ್ಕೆ, ಆ ತರ ಬಂದಾಗ ಆ ಹತ್ತು ಮಕ್ಕಳಲ್ಲಿ ಅವರು ನೈಪುಣ್ಯತೆಯನ್ನು ನೋಡಿದ್ರು. ಏನಪ್ಪಾ, ನೀನು ಬಹಳ ಚಾತುರ್ಯತೆ ಆಗ್ತೀಯ, ಭವಿಷ್ಯವಾಣಿ ನೋಡಿದ್ರು.
ಬಸವರಾಜ್ ಸರೂರ್ ಕೂಡ ಮಾತನಾಡಿ, ಆಗ್ಲೋ ಮೈಸೂರು ಯುದ್ಧ ನಡೆದಾಗ ದೇಶಕ್ಕಾಗಿ ತಮ್ಮ ಮಕ್ಕಳನ್ನ ಒತ್ತೆ ಇಟ್ಟಂತಹ ಮಹಾನ್ ನಾಯಕರು ಎಂದು ತಿಳಿಸಿದರು.
ಇದು ಟಿಪ್ಪು ಸುಲ್ತಾನ್ರವರು ಈ ಮೂರು ಆಂಗ್ಲೋ ಮೈಸೂರು ಯುದ್ಧಗಳನ್ನು ನಡೆಯುವಾಗ ಈ ಒಂದು ಮೂರನೇ ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಆ ಯುದ್ಧದ ನಷ್ಟವನ್ನು ಏಳ್ನೂರ ಮೂವತ್ತು ಲಕ್ಷ ರೂಪಾಯಿಗಳನ್ನು ಭರಿಸಬೇಕಾಗಿತ್ತು ಕಂಪನಿ ಸರ್ಕಾರಕ್ಕೆ. ಅಂಥ ಸಂದರ್ಭದಲ್ಲಿ ಅವರಲ್ಲಿರ್ತ ಆ ದುಡ್ಡಿನ ಅಭಾವದಿಂದ ಟಿಪ್ಪು ಸುಲ್ತಾನ್ರವರು ಹೇಗಾದರೂ ಮಾಡಿ ಬ್ರಿಟಿಷರನ್ನ ಏನಪ್ಪಾ ಅಂದ್ರೆ ಈ ದೇಶದಿಂದ ತೊಲಗಿಸ್ಬೇಕನ್ನುವಂಥದ್ದೇ ಒಂದೇ ಮಹಾದಾಶೆ ಅವಾಗ ಟಿಪ್ಪು ಸುಲ್ತಾನ್ರವ್ರದ್ದಾಗಿತ್ತು. ನಾವು ಹದಿನೆಂಟುನೂರ ಐವತ್ತೇಳು ಸ್ವಾತಂತ್ರ್ಯ ಸಂಗ್ರಾಮ ಯುದ್ಧದನ್ನು ಕೂಡ ನೆನೆಸ್ಬೋದು. ಸಾಕಷ್ಟು ಏನಪ್ಪಾ ಅಂತಂದ್ರೆ ರಾಜ ಮಹಾರಾಜರು ಈ ದೇಶಕ್ಕಾಗಿ ತಮ್ಮ ಪ್ರಾಣವನ್ನ ಮುಡಿಪಾಗಿಟ್ಟು ಇವತ್ತು ಇಂಥ ಅವರು ನವೆಂಬರ್ ಇಪ್ಪತ್ತು ಹದ್ ಹದಿನೇಳುನೂರ ಐವತ್ತೊಂಬತ್ತರಲ್ಲಿ ಅವ್ರ ಜನನ ಆಯ್ತು. ಮೇ ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಅವ್ರು ಏನಪ್ಪಾ ಅಂದ್ರೆ ಇವತ್ತು ಅವ್ರ ಜಯಂತಿಯನ್ನ ಅವರು ಇದಾಗ ಮ- ಮರಣವನ್ನು ಹೊಂದಿದ್ರು. ಯಾಕಂದ್ರ ಅವರನ್ನ ವೀರ ಮರಣವನ್ನ ಹೊಂದಿದ್ರಂತಾನೆ ನಾವಿಲ್ಲೆಲ್ಲ ಶ್ಲಾಘಿಸ್ಬೇಕಾಗ್ತದೆ. ದೇಶಕ್ಕಾಗಿ ತನ್ನ ಮಕ್ಕಳನ್ನ ಒತ್ತಿಯಾಗಿಟ್ಟಂತ ಏಕೈಕ ರಾಜ ಅಂತಂತಂದ್ರೆ ಅದು ಟಿಪ್ಪು ಸುಲ್ತಾನ್ರವರ ಇತಿಹಾಸದಲ್ಲಿ ಒಂದು ಅಚ್ಚಳಿಯದಂತ ವಿಷಯ.
ಈ ಸಂದರ್ಭದಲ್ಲಿ ಬಸವನಗೌಡ ಬಿ ಪಾಟೀಲ್, ಜೆಡಿಎಸ್ ಮುಖಂಡರು ದೇವೇಂದ್ರಪ್ಪ ಬೆಳ್ಳಿಕಟ್ಟಿ, ಹಿರೇಮುರಾಳ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಗಿರೀಶ್ ಲಿಂಗದಹಳ್ಳಿ, ಸಿದ್ದಲಿಂಗಯ್ಯ ಗಣಾಚಾರಿ, ಮೆಹಬೂಬ್ ಮುಲ್ಲಾ, ಅಮರಪ್ಪ ನಾಗರ್ಬೆಟ್, ವಿರೂಪಾಕ್ಷ ನಾಗರ್ಬೆಟ್, ಈರಯ್ಯ ಹಿರೇಮಠ್, ಪೀರ್ ಸಾಬ್ ಮುಲ್ಲಾ, ಪರಶುರಾಮ್ ಮುರಾಳ್, ಬಾಬು ಮುಲ್ಲಾ, ರಸೂಲ್ ಮುಲ್ಲಾ, ಸಲೀಂ ಹಣಗಿ, ದವಲ್ಸಾ ಹಣಗಿ, ದವಲ್ಸಾ ದನ್ನೂರ್, ನಮಶಾ ಮುಲ್ಲಾ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.